ಭಾರತೀಯ ಚಿತ್ರರಂಗದ ಸೂಪರ್ ಸ್ಟಾರ್ rajinikanth ತಮ್ಮ ವಿಭಿನ್ನ ಸ್ಟೈಲ್, ಮ್ಯಾನರಿಸಂನಿಂದ ಸಿನಿ ಪ್ರೇಮಿಗಳ ಮನಸ್ಸು ಗೆದ್ದ ನಟ. ಸಾವಿರದ ಒಂಬೈನೂರ ಐವತ್ತು ಡಿಸೆಂಬರ್ ಹನ್ನೆರಡರಂದು ಬೆಂಗಳೂರಿನಲ್ಲಿ ಜನಿಸಿದ rajinikanth ಸಿನಿಮಾ ರಂಗ ಪ್ರವೇಶಿಸುವ ಮುನ್ನ ಇದ್ದ ಹೆಸರು ಶಿವಾಜಿರಾವ್ ಗಾಯಕ್ವಾಡ್. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತಮಿಳಿನ ಖ್ಯಾತ ನಿರ್ದೇಶಕ ಕೆ ಬಾಲಚಂದರ್ ನಿರ್ದೇಶನದ ಅಪೂರ್ವ ರಾಗಂಗಳ್ ಚಿತ್ರದ ಮೂಲಕ ಖಳನಟನಾಗಿ ಸಿನಿಮಾ ಪ್ರವೇಶ. ಶಿವಾಜಿ ಗಾಯಕ್ವಾಡ್ ಬದಲು rajinikanth ಎಂಬ ಹೆಸರು ನೀಡಿದ್ದು ಇದೇ ಬಾಲಚಂದರ್. ಅಪೂರ್ವ ರಾಗಂಗಳ್ ಸಿನಿಮಾದ ನಂತರ ಪುಟ್ಟಣ್ಣ ಕಣಗಾಲ್ ನಿರ್ದೇಶನದ ಕಥಾ ಸಂಗಮ ಸಿನಿಮಾದಲ್ಲಿಯೂ rajinikanth ನಟಿಸಿದ್ದರು. rajinikanth ಕನ್ನಡದಲ್ಲಿ ನಟಿಸಿದ ಮೊದಲ ಸಿನಿಮಾ ಇದು. ಹಲವಾರು ಸಿನಿಮಾಗಳಲ್ಲಿ ಖಳನಾಗಿ ನಟಿಸಿದ ನಂತರ ರಜನಿ ನಾಯಕ ನಟನಾಗಿ ಬಣ್ಣ ಹಚ್ಚಿದರು. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಿಂದ ಇಲ್ಲಿಯವರೆಗೆ ಅಂದರೆ ಐದು ದಶಕಗಳಲ್ಲಿ rajinikanth ಸುಮಾರು ನೂರೆಪ್ಪತ್ತು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇದರಲ್ಲಿ ತಮಿಳು, ಕನ್ನಡ, ಮಲಯಾಳಂ, ಹಿಂದಿ, ತೆಲುಗು ಮತ್ತು ಬಂಗಾಳಿ ಭಾಷೆಯ ಸಿನಿಮಾಗಳು ಸೇರಿವೆ. ಅವರು ನಟಿಸಿದ Baasha, Enthiran, Shivaji the Boss, Thalapathy, Padayappa, Chandramukhi, Annamalai, Kaala, Billa, Jailer ಮೊದಲಾದ ಸಿನಿಮಾಗಳು ಸೂಪರ್ ಹಿಟ್ ಆಗಿವೆ. ಕಿಲಾಡಿ ಕಿಟ್ಟು, ಗಲಾಟೆ ಸಂಸಾರ, ಮಾತು ತಪ್ಪದ ಮಗ, ಬಾಳು ಜೇನು, ಒಂದು ಪ್ರೇಮದ ಕತೆ, ಸಹೋದರರ ಸವಾಲ್, ಕುಂಕುಮ ರಕ್ಷೆ, ತಪ್ಪಿದ ತಾಳ, ಪ್ರಿಯ, ಘರ್ಜನೆ ಇವು rajinikanth ನಟಿಸಿದ ಕನ್ನಡ ಸಿನಿಮಾಗಳು. ಅತ್ಯುತ್ತಮ ನಟನೆಗಾಗಿ ತಮಿಳುನಾಡು ಸರ್ಕಾರ ನೀಡುವ ಏಳು ರಾಜ್ಯ ಪ್ರಶಸ್ತಿ, ನಂದಿ ಪ್ರಶಸ್ತಿ ಮತ್ತು ಫಿಲ್ಮ್ಫೇರ್ ಪ್ರಶಸ್ತಿಗಳು ಸೇರಿದಂತೆ ಚಿತ್ರರಂಗದಲ್ಲಿನ ಸೇವೆಗಾಗಿ ಎರಡು ಸಾವಿರ ಇಸುವಿಯಲ್ಲಿ ಪದ್ಮಭೂಷಣ, ಎರಡು ಸಾವಿರದ ಹದಿನಾರರಲ್ಲಿ ಪದ್ಮವಿಭೂಷಣ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಗೆ rajinikanth ಭಾಜನರಾಗಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ರಾಜಕೀಯಕ್ಕೆ ಪ್ರವೇಶಿಸುವುದಾಗಿ ಹೇಳಿದ್ದ rajinikanth ನಂತರ ಆ ನಿರ್ಧಾರವನ್ನು ಬದಲಿಸಿದ್ದರು. ಎರಡು ಸಾವಿರದ ನಾಲ್ಕರಲ್ಲಿಯೂ ಅವರ ರಾಜಕೀಯ ಒಲವು ಚರ್ಚೆಯನ್ನು ಹುಟ್ಟುಹಾಕಿತ್ತು. ಎರಡು ಸಾವಿರದ ಹದಿನೇಳರಲ್ಲಿ ರಾಜಕೀಯ ಪ್ರವೇಶಿಸುವುದಾಗಿ ಘೋಷಿಸಿದ ಅವರು ರಜನಿ ಮಕ್ಕಳ್ ಮಂದ್ರಂ ಎಂಬ ಪಕ್ಷ ರೂಪಿಸಿದ್ದರು. ಎರಡು ಸಾವಿರದ ಇಪ್ಪತ್ತೊಂದು ತಮಿಳುನಾಡು ವಿಧಾನಸಭಾ ಚುನಾವಣೆಯಲ್ಲಿ ತಮ್ಮ ಪಕ್ಷ ಸ್ಪರ್ಧಿಸುವುದಾಗಿ ಹೇಳಿದ್ದ ಅವರು ಅದೇ ವರ್ಷ ಪಕ್ಷವನ್ನು ವಿಸರ್ಜಿಸಿ ರಾಜಕಾರಣಕ್ಕೆ ಗುಡ್ ಬೈ ಹೇಳಿದ್ದರು. ಹಲವು ವರ್ಷಗಳಿಂದ ಆಧ್ಯಾತ್ಮಿಕ ಪ್ರಯಾಣ ಕೈಗೊಳ್ಳುತ್ತಿರುವ rajinikanth ಅವರಿಗೆ ಹಿಮಾಲಯವೆಂದರೆ ತುಂಬಾ ಇಷ್ಟ.
ಅವರು ಆಗಾಗ್ಗೆ ಧಾರ್ಮಿಕ ಸ್ಥಳಗಳಿಗೆ ಭೇಟಿ ನೀಡುವುದೂ ಉಂಟು. ಪ್ರತಿ ವರ್ಷ ನಾನು ಹೊಸ ಅನುಭವ ಪಡೆಯುತ್ತೇನೆ, ಅದರಿಂದ ನನ್ನ ಆಧ್ಯಾತ್ಮದ ಪಯಣ ಮುಂದುವರಿಯುತ್ತದೆ ಅಂತಾರೆ rajinikanth. ರಜನಿ ನಟನೆ, ಸಿಗರೇಟು ಸೇದುವ ಸ್ಟೈಲ್, ಕನ್ನಡಕ ಏರಿಸುವ ಗತ್ತು, ಆಂಗಿಕ ಅಭಿನಯಕ್ಕೆ ಮರುಳಾಗದ ಅಭಿಮಾನಿಗಳಿಲ್ಲ. ಭಾರತದಿಂದಾಚೆಗೂ ಅಪಾರ ಅಭಿಮಾನಿಗಳನ್ನು ಹೊಂದಿರುವ ನಟ ಇವರು. ಜಪಾನಿನಲ್ಲಿ rajinikanth ಅವರಿಗೆ ಸಾಕಷ್ಟು ಅಭಿಮಾನಿಗಳಿದ್ದು, ಅವರ ಮುತ್ತು ಸಿನಿಮಾ ಅಲ್ಲಿ ಬ್ಲಾಕ್ ಬಸ್ಟರ್ ಆಗಿತ್ತು. ಬೆಂಗಳೂರಿನಲ್ಲಿ ಬಸ್ ಕಂಡಕ್ಟರ್ ಆಗಿದ್ದ rajinikanth ತಮ್ಮ ಪರಿಶ್ರಮ ಮತ್ತು ಸಮರ್ಪಣೆಯಿಂದಲೇ ಸಿನಿಮಾ ಕ್ಷೇತ್ರದಲ್ಲಿ ಸೂಪರ್ ಸ್ಟಾರ್ ಆಗಿ ಮಿಂಚಿದ್ದು. ಎಪ್ಪತ್ನಾಲ್ಕರ ಹರೆಯದಲ್ಲೂ ಹೊಸ ಸಿನಿಮಾಗಳಲ್ಲಿ ನಟಿಸುತ್ತಾ ಲವಲವಿಕೆಯಿಂದ ಇರುವ rajinikanth ಮೇರು ನಟನಾಗಿದ್ದರೂ ಅಭಿಮಾನಿಗಳ ಮುಂದೆ ವಿನೀತರಾಗಿ ನಡೆದುಕೊಳ್ಳುತ್ತಾರೆ. ಅವರ ಇಂಥ ನಡೆಯೇ ತಲೈವ ಎಂಬ ಬಿರುದನ್ನು ಅನ್ವರ್ಥವಾಗಿಸಿದ್ದು.